ಹಾಯ್, ಹಲೋ, ನಮಸ್ತೆ. Mathmads Kannada YouTube channel ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಕನ್ನಡಿಗನಿಗೂ, ಪ್ರತಿಯೊಬ್ಬ ಕ್ಲಾಸ್ ಟೆನ್ ವಿದ್ಯಾರ್ಥಿಗೂ ಸ್ವಾಗತ. ಟ್ರಯಾಂಗಲ್ಸ್ ಚಾಪ್ಟರ್ ಅಲ್ಲಿ ಇದ್ವಿ. ಈ ವಿಡಿಯೋದಲ್ಲಿ exercise six point three last three questions ನ ಮಾಡ್ತಾ ಇದೀವಿ. That is our part four. If you not a subscribe to my channel, subscribe ಅಂತ ಹೇಳ್ತಾ, without wasting further time, let's start exercise six point three last three questions. Exercise six point three fourteenth question ಈ ತರ ಇದೆ. Sides A B, A C and median A D of triangle A B C are respectively proportional to sides P Q, P R and median P M of another triangle P Q R. Show that triangle A B C is similar to triangle P Q R. Okay. This is one of the most important problem. ನಿಮಗೆ ಗೊತ್ತಿರೋ ಎಲ್ಲಾ ಪ್ರಾಪರ್ಟೀಸ್ ಆಫ್ ಟ್ರಯಾಂಗಲ್ಸ್ ಇಲ್ಲಿ ಯೂಸ್ ಆಗುತ್ತೆ. So let's start. Solution first. ಅವ್ರು ಕೊಟ್ಟಿರೋದೇನೇನೋ sides A B, A C and A D, ಕರೆಕ್ಟಾ? So A B, A C and A D of triangle A B C is proportional to the sides P Q, P R and P M of triangle P Q R. So ನಾನು ರೇಷಿಯೋ ತಗೊಂಡಾಗ ರೇಷಿಯೋ ಸೇಮ್ ಇದ್ರೆ ಅದನ್ನ ಪ್ರಪೋರ್ಷನಲ್ ಅಂತ ಹೇಳ್ತಾರೆ. ಓಕೆ, ನಾವ್ ಯಾವ್ದು ತೋರಿಸ್ಬೇಕೀಗ? Triangle A B C is similar to triangle P Q R. Let's just observe what is given to us. ನಮ್ಗೆ ಏನ್ ಕೊಟ್ಟಿದ್ದಾರೆ ನೋಡೋಣ. ಎ ಬಿ ಸಿ ಆಮೇಲೆ ಪಿ ಕ್ಯೂ ಆರ್, ಕರೆಕ್ಟಾ? ಸೊ ಈ ಎರಡೂ ಟ್ರಯಾಂಗಲ್ಸ್ ಅಲ್ಲಿ ಆಲ್ರೆಡಿ ಗಿವನ್ ಅಲ್ಲಿ ನನಗೆ ಎ ಬಿ ಕಾಣಿಸ್ತಾ ಇದೆ, ಡೈರೆಕ್ಟ್ಲಿ ನೋಡ್ಬೋದು ಇಲ್ಲಿ, ಅಂಡ್ ಎ ಸಿ ಕಾಣಿಸ್ತಾ ಇದೆ from A B triangle A B C. Same goes for triangle P Q R. P Q ಆಮೇಲೆ ಪಿ ಆರ್ ಆಲ್ರೆಡಿ ಇದೆ. ಸೊ ನಮಗೆ ಎರಡು ಸೈಡ್ ಆಲ್ರೆಡಿ ಸಿಕ್ಬಿಟ್ಟಿದೆ. We are short of one side, ಅಥವಾ ಎರಡೂ ಸೈಡ್ ಇರೋಂಥದ್ದು we are short of one angle. So ಒಂದು ಸೈಡ್ ಅಥವಾ ಒಂದ್ ಆಂಗಲ್ ಶಾರ್ಟೇಜ್ ಇದೆ ನಮ್ಗೆ. ಸೈಡ್ ಬಗ್ಗೆ ಮಾತಾಡೋದಾದ್ರೆ ಬಿ ಸಿ ಬಗ್ಗೆನೆ ಮಾತಾಡ್ಬೇಕು, and no way B C and Q R are connected. Okay, so ನಮಗೆ ಬೇರೆ ವಿಧಿ ಇಲ್ದೇನೆ compulsorily we have to go for angle. So angle ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನನಗೆ ಇಲ್ಲಿ ಎರಡು ಪಾರ್ಟ್ ಕಾಣಿಸ್ತಾ ಇದೆ ಆಂಗಲ್ ಗೆ. Same goes with angle P A, ಎರಡು ಪಾರ್ಟ್ ಕಾಣಿಸ್ತಾ ಇದೆ. ಸೊ ಏನೋ ಒಂದು ಮಾಡಿ, if I prove that angle A and angle P are equal, my question is over. Okay, ಅದನ್ನ ಹೆಂಗ್ ಮಾಡೋದು? ಡೈರೆಕ್ಟ್ ಆಗಿ ನಮಗೆ ಇದನ್ನ ಅಚೀವ್ ಮಾಡೋಕ್ಕಾಗಲ್ಲ, which means we have to go and take the help of external factors. So external factors ಅಂದ ತಕ್ಷಣ I have to do construction. ಏನ್ ಕನ್ಸ್ಟ್ರಕ್ಟ್ ಮಾಡಬೇಕು? I will construct a line. ಈ ಲೈನ್ ನ ಎರಡೂ ಕಡೆ ಮಾಡ್ತೀನಿ ನಾನು. ಓಕೆ, ಬರೀ ಒಂದೇ ಕಡೆ ಅಲ್ಲ, ಎರಡೂ ಕಡೆ ನಾನು ಲೈನ್ ನ ಕನ್ಸ್ಟ್ರಕ್ಟ್ ಮಾಡ್ತೀನಿ. ಆ ಲೈನ್ ಹಿಂಗಿರುತ್ತೆ ಅಂದ್ರೆ it will be straight. A D ಇಂದ ನಾನು ಒಂದ್ ಲೈನ್ ನ ಕನ್ಸ್ಟ್ರಕ್ಟ್ ಮಾಡಬೇಕು, and that line will be like this. Same ಎರಡೂ ಕಡೆ ಲೈನ್ ನ ಕನ್ಸ್ಟ್ರಕ್ಟ್ ಮಾಡಿದೀನಿ. ಆ ಇದನ್ನ ಡಿ ಇ ಅಂತ ಕರಿತೀನಿ. Okay, so this will be D E.
D E ಅಂತ ಕರಿತೀನಿ ಇದನ್ನ. This is D E. ಇದನ್ನ ಎಂ ಇದೆ ಅಲ್ವಾ, ಸೊ ಎಂ ಎಲ್ ಅಂತ ಕರಿತೀನಿ. ಓಕೆ, ಕನ್ಸ್ಟ್ರಕ್ಟ್ ಮಾಡಿದ್ಮೇಲೆ ಅದು ಹೆಲ್ಪ್ ಮಾಡ್ಬೇಕಲ್ವಾ? Draw, construct D E and M L from A D and P M such that A D is equal to D E and P M is equal to M L. Okay, this is the first construction which we have to do. Next ಏನ್ ಮಾಡ್ಬೇಕು? ನೆಕ್ಸ್ಟ್ ಸಿಂಪಲ್, ಇನ್ನೊಂದೇ ಒಂದು ಎಕ್ಸ್ಟ್ರಾ ಕನ್ಸ್ಟ್ರಕ್ಷನ್ ಮಾಡ್ಬೇಕು. That is you have to join everything. B ಇಂದ ಇ ಜಾಯಿನ್ ಮಾಡ್ಬೇಕು. ಓಕೆ, ಸೊ ಇನ್ನೊಂದ್ಸರಿ ಡ್ರಾ ಮಾಡ್ತೀನಿ ಸೊ that ನಮಗೆ ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟ್ ಅದೇ ತರ ಇ ಇಂದ ಸಿ ಜಾಯಿನ್ ಮಾಡ್ಬೇಕು. ಏನಕ್ಕೆ ಮಾಡ್ಬೇಕು ಅಂದ್ರೆ, ಸಿ ಆನ್ ಹೋಲ್ ಇವಾಗ ನೋಡಿದ್ರೆ you have got a quadrilateral, correct? So same ಅದೇ ತರ ನಾನು ಇವಾಗ ಕ್ಯೂ ಇಂದ ಎಲ್ ಜಾಯಿನ್ ಮಾಡ್ತೀನಿ. ಸೇಮ್ ಅದೇ ತರ ಎಲ್ಲಿಂದ ಜಾಯಿನ್ ಮಾಡ್ಬೇಕು ತಿರ್ಗಾ? ಎಲ್ ಇಂದ ಆರ್ ಜಾಯಿನ್ ಮಾಡ್ತೀನಿ. ಸೊ ನಾವು we have quadrilateral. ಆ ಕ್ವಾಡ್ರಿಲ್ಯಾಟ್ರಲ್ ಹೆಸರುಗಳೇನು? ಕನ್ಸ್ಟ್ರಕ್ಷನ್ಸ್ ಬರಿಬೇಕು ಫಸ್ಟ್. ಏನ್ construction? Join join B E and E C. ಇದಕ್ಕಿಂತ ಮುಂಚೆ ಇನ್ನೇನ್ ಬರಿಬೇಕಿತ್ತು ನಾನು? Construct or extend A D, extend A D, extend ಎರಡು ಒಟ್ಟಿಗೆ ಬರೆದು ಬಿಡ್ತೀನಿ. Extend A D and P M to E and L such that ಹೆಂಗಿರ್ಬೇಕದು? It should be such that A D is equal to D E and P M is equal to M L. Okay, so first corresponding sides ಇಂದ ಕನ್ಸ್ಟ್ರಕ್ಷನ್ ವರೆಗೂ ಹಿಂಗ್ ಬಂದಿದೆ. This is given, ಇದು construction. Okay, not to forget, next construction ಇಂದ ಏನ್ ಮಾಡ್ಬೇಕು ನಾನು? ನೆಕ್ಸ್ಟ್ ಇನ್ನೊಂದು ಲೈನ್ ಇದೆ ನೋಡೋಣ. A D and P M ಏನು? They both are medians, ಕರೆಕ್ಟಾ? Which means ಇಲ್ಲಿರೋ B D and D C are also equal and Q M and M R is also equal. ಯಾಕಂದ್ರೆ ಮೀಡಿಯನ್ ಅಲ್ವಾ, ಮೀಡಿಯನ್ ಕೆಲಸ ಏನು? ಆಪೋಸಿಟ್ ಸೈಡ್ ನ ಡಿವೈಡ್ ಮಾಡಬೇಕು, ಅದು ತಲೆ ಇರಲಿ. ಬೆಟರ್ ಬರೆದು ಬಿಡ್ತೀನಿ. B D is equal to B D is equal to D C and Q M is equal to M R. Okay, done. So next ಏನ್ ಮಾಡ್ಬೇಕು? ನನಗೆ ಇಲ್ಲಿ ಕ್ವಾಡ್ರಿಲ್ಯಾಟ್ರಲ್ ತರ ಕಾಣಿಸ್ತಾ ಇದೆ. And if you observe A D ಆಮೇಲೆ ಡಿ ಇ, ಎ ಡಿ ಅಥವಾ ಅಂಡ್ ಡಿ ಎರಡು ಸೇರಿದ್ರೆ ಒಂದು ಸ್ಟ್ರೈಟ್ ಲೈನ್ ಕಾಣಿಸ್ತಾ ಇದೆ ಅಲ್ವಾ? ಎ ಗೆ ಆಪೋಸಿಟ್ ಇರೋ ವರ್ಟಿಸ್ ಇ ಆಗುತ್ತೆ. And I can see A E is a diagonal. Same goes with B C. So ಇದೆರಡನ್ನು ನಾನು ಒಂದು quadrilateral quadrilateral A B C D parts ಅಂತ ತಗೊಂಡ್ರೆ I can see that ಇದಿಷ್ಟನ್ನೇ ತಿರ್ಗಾ ಬರೆದ್ರೆ I can see that diagonals ಯಾವ್ದಿಲ್ಲಿ? A E is a diagonal and B C is a diagonal. ಎರಡು diagonal, I can see that the diagonals are bisected. Diagonals bisect each other. ಕಾಣಿಸ್ತಾ ಇದೆ ಅಲ್ಲ? ಬೈಸೆಕ್ಟ್ ಅಂದ್ರೆ ಏನು? ಎರಡು ಈಕ್ವಲ್ ಪಾರ್ಟ್ ಆಗಿ ಡಿವೈಡ್ ಆಗ್ಬೇಕು. ಅಂಡ್ ಅಲ್ಲಿ ಸಿಂಬಲ್ಸ್ ನೋಡಿದ್ರೇನೆ ಗೊತ್ತಾಗುತ್ತೆ. ಸಪೋಸ್ ನಾನು ಇವಾಗ ಎ ಇ ಡಯಾಗ್ನಲ್ ತಗೊಂಡ್ರೆ A D is equal to D E ಇಲ್ಲಿ ಬರ್ದಿದ್ದೀನಿ ಅದನ್ನ. Okay, which means what? Diagonals bisect each other. ಎರಡು ಈಕ್ವಲ್ ಪಾರ್ಟ್ ಆಗಿ ಡಿವೈಡ್ ಆಗ್ತಿದೆ. At D diagonal is bisected.
Same goes with B C. B C is the next diagonal ಅಂತ ತಗೊಂಡ್ರೆ B D is equal to D C ಇಲ್ಲಿದೆ, which means what? Diagonal is bisected. ಎಲ್ಲಿ? Again at D. So when diagonals bisect each other, quadrilateral ಗೆ ಒಂದು ಹೆಸರು ಬರುತ್ತೆ. ಆ ಕ್ವಾಡ್ರಿಲ್ಯಾಟ್ರಲ್ ಏನಾಗುತ್ತೆ? Therefore A B C D is a parallelogram. Okay, diagonals bisect ಆಗಿದ ತಕ್ಷಣ ಅದೇನಾಗುತ್ತೆ? ಪ್ಯಾರಲೆಲೋಗ್ರಾಮ್ ಆಗುತ್ತೆ. ಸೇಮ್ ಇದೇ ತರಾನೇ ದೇರ್ಫೋರ್ ನೆಕ್ಸ್ಟ್ ಏನ್ ಬರಿಬೇಕು ಇಲ್ಲಿ? P Q and Q M are the diagonals. ನಾನೇನ್ ಎ ಬಿ ಸಿ ಡಿ ಅಥವಾ ಎ ಬಿ ಸಿ ಇ ಮಾಡ್ತೀನೋ, ಇದು A B C E, A B C E, ಇದು ಎ ಬಿ ಸಿ ಇ. ನಾನೇನ್ ಎ ಬಿ ಸಿ ಇ ಮಾಡ್ತೀನೋ ನೀವು ಸೇಮ್ ಅದನ್ನೇ ಪಿ ಕ್ಯೂ ಆರ್ ಎಲ್ ಮಾಡ್ಬೇಕು. ಓಕೆ, ಸೇಮ್ ಇಲ್ಲೇನು P Q and Q M diagonals ಆಗುತ್ತೆ, diagonals bisect each other, therefore P Q R L ಏನಾಗುತ್ತೆ? They will become parallelogram. Okay, so parallelogram ಆಯ್ತು. ಪ್ಯಾರಲೋಗ್ರಾಮ್ ಆಗಿದ್ರಿಂದ ಏನ್ ಏನ್ ಹೆಲ್ಪ್ ಆಗ್ತಿದೆ ನಂಗೆ? ಸೊ ನಾನು ಸೇಮ್ ಇಲ್ಲೇ ಇಲ್ಲಿ ಏನ್ ತಗೊಂಡಿದ್ನೋ ಅದನ್ನೇ ಬರಿತೀನಿ. ಇಲ್ಲಿ ಇ ತಗೊಂಡಿದ್ದೆ, ಇಲ್ಲಿ ಎಲ್ ತಗೊಂಡಿದ್ದೆ. Okay, what is the advantage of parallelogram? A B C E parallelogram ಅಂದ್ರೆ ಪ್ಯಾರಲೋಗ್ರಾಮ್ ಪ್ರಾಪರ್ಟೀಸ್ ಏನೇನು? If it is a parallelogram, ನಮಗ್ ಗೊತ್ತು that opposite sides are equal, ಕರೆಕ್ಟಾ? ಸೊ ಆಪೋಸಿಟ್ ಸೈಡ್ಸ್ ಅಂದ್ರೆ ಯಾವುದು? ಎ ಬಿ ಆಪೋಸಿಟ್ ಇರೋದು ಯಾವುದು? E C. So A B is equal to E C. Next ಅದೇ ತರ ಇನ್ನೊಂದು ಆಪೋಸಿಟ್ ಸೈಡ್ ಯಾವುದು? A C. A C is equal to ಏನು? ಬಿ ಇ, ಕರೆಕ್ಟಾ? ನೆಕ್ಸ್ಟ್ ಆಪೋಸಿಟ್ ಸೈಡ್ಸ್ ಜೊತೆಗೆ opposite angles are also equal. So opposite angles ಅಂದ್ರೆ ಇಲ್ಲೇ ನೋಡಿ, ನಾನು ಡಯಾಗ್ರಾಮ್ ಅಲ್ಲೇ ತೋರಿಸ್ತೀನಿ. I can see that angle ಎಗೆ ಯಾವ್ದು ಆಪೋಸಿಟ್ ಇದೆ? ಆಂಗಲ್ ಎಗೆ ಆಪೋಸಿಟ್ ಇರೋದು ಆಂಗಲ್ ಇ. ಸೊ ಇದೆರಡು ಈಕ್ವಲ್ ಆಗುತ್ತೆ. ಸೇಮ್ ಇಲ್ಲೂ ಅಷ್ಟೇ, angle B will be equal to angle C. Opposite angles are equal. Anyway, ನನಗೆ ಕನ್ಸರ್ನ್ ಇದ್ದಿದ್ ಎ ಬಗ್ಗೆ, ಕರೆಕ್ಟಾ? ಯಾಕಂದ್ರೆ ಇನಿಷಿಯಲಿ ನನಗೆ ಎ ಬಿ, ನನ್ ಮೇನ್ ಮೋಟಿವ್ ಇದ್ದಿದ್ದೇನು? A B A C ready ಇತ್ತು, ಕರೆಕ್ಟಾ? ಎ ಬಿ ಇಲ್ಲಿದೆ, ಎ ಸಿ ಇಲ್ಲಿದೆ, ಅದ್ರ ಮಧ್ಯೆ ಇರೋದು ಆಂಗಲ್ ಎ. ಸೊ ಸಮ್ಹೌ ನಾನು ಆಂಗಲ್ ಎ ಏನೋ ಒಂದು ರಿಲೇಷನ್ ಫೈಂಡ್ ಮಾಡ್ಬೇಕಿತ್ತು. ಸೊ ಅದನ್ನ ಮಾತ್ರ ಇವಾಗ ಕನ್ಸಿಡರ್ ಮಾಡ್ತೀನಿ. ಸೊ ನಾನು ಏನ್ ಬರೀತೀನಿ ಇಲ್ಲಿ? Angle B A C is equal to angle ಏನಂತ ಬರಿತೀನಿ? Is equal to angle B E C ಅಂತ ಬರಿತೀನಿ. ಸೊ ಸೇಮ್ ನಾನು ಏನ್ ಎ ಬಿ ಸಿ ಮಾಡ್ತೀನೋ ನೀವು similarly P Q R L ಮಾಡ್ಬೋದು, ಸೇಮ್ ಪಾರ್ಟ್ಸ್. ಓಕೆ, ಈಗ ನೋಡೋಣ ಕರೆಸ್ಪಾಂಡಿಂಗ್ ಸೈಡ್ಸ್ ಏನೇನಿತ್ತು ನಮ್ಮ ಹತ್ರ. A B by P Q is equal to A C by P R is equal to ಇನ್ನೇನಿತ್ತು ನಮ್ಮ ಹತ್ರ? A D by P M ಇತ್ತು, ಕರೆಕ್ಟಾ? ಸೊ ಇವಾಗೆಲ್ಲ ಚೇಂಜ್ ಮಾಡ್ತೀನಿ. ಏನ್ ಚೇಂಜ್ ಮಾಡ್ತೀನಿ? ಪಿ ಕ್ಯೂ ಪಿ ಆರ್ ಬೇಕಲ್ವಾ, ನಾನೇ ಬರೆದ್ಬಿಡ್ತೀನಿ. P Q R L, P Q R L parallelogram. Opposite sides are equal ಅಂದ್ರೆ ಏನ್ ಬರುತ್ತಿಲ್ಲ? ಆಪೋಸಿಟ್ ಸೈಡ್ಸ್ ಅಂದ್ರೆ P Q is equal to R L ಬರುತ್ತೆ. Next P R is equal to Q L ಬರುತ್ತೆ. ಓಕೆ, ಸೊ ಈಗ ನನಗೆ ಏನೇನ್ ಗೊತ್ತೋ ಅದನ್ನೆಲ್ಲ ಚೇಂಜ್ ಮಾಡ್ತೀನಿ. ಎ ಬಿ ಪಿ ಕ್ಯೂ ಹಂಗೆ ರಿಟೈನ್ ಮಾಡ್ತೀನಿ because ಅದು ಆಲ್ರೆಡಿ ರೆಡಿ ಇತ್ತು ಅಲ್ವಾ? So A B by P Q is equal to A C ಯಾವ್ದಕ್ಕೆ equal? A C is equal to B E ಅಂತ ಬಂತು. ಸೊ ಬಿ ಇ ಚೇಂಜ್ ಮಾಡ್ತೀನಿ, ಡಿವೈಡೆಡ್ ಬೈ ಪಿ ಆರ್ ಬಂತು. P R is equal to what ನಾವು? P R is equal to Q L.
Is equal to ಇಲ್ಲಿ ಏನಿದೆ A D by P M ಇದೆ, A D by P M ಹಂಗೆ ಬರಿತೀನಿ. ಈಗ ಅಬ್ಸರ್ವ್ ಮಾಡಿ, ನಮಗೆ ಒಂದೊಂದೇ ರಿಲೇಷನ್ ಸಿಗ್ತಾ ಇದೆ, ಆ ರಿಲೇಷನ್ ಡಯಾಗ್ರಾಮ್ ಹೆಂಗ್ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂತ ನೋಡ್ಬೇಕಷ್ಟೇ. That is what our main motive is. Okay, so ಈಗ ಅಬ್ಸರ್ವ್ ಮಾಡಿ, A B by P Q, A B ಎಲ್ಲಿದೆ? A B is right here. So A B ಇಲ್ಲಿದೆ. ನೆಕ್ಸ್ಟ್ ಇಲ್ಲಿ ಪಿ ಕ್ಯೂ ಇದೆ. ಅದೇ ತರ ಇಲ್ಲಿ ಬಿ ಇ ಇದೆ. ನೆಕ್ಸ್ಟ್ ಏನಿದೆ? ಇಲ್ಲಿ ಕ್ಯೂ ಎಲ್ ಇದೆ, ಕರೆಕ್ಟಾ? So A B B belong ಆಗೋ ಟ್ರಯಾಂಗಲ್ ಯಾವುದು? A B E. So ನನಗೆ ಎ ಬಿ ಇ ಅಂತ ಬರೆಯೋದಕ್ಕೆ ಯಾವ್ದು ರಿಲೇಷನ್ ಸಿಕ್ಕಿಲ್ಲ, ಕರೆಕ್ಟ್? ಇಲ್ಲಿ ಎ ಡಿ ಇದೆ, ಇಲ್ಲಿ ಪಿ ಎಂ ಇದೆ. ಬಟ್ ನನಗೆ ಗೊತ್ತು that I if I add A D and D E, A D A D plus D E, ನಾನು ಇದು ಎರಡನ್ನ ಆಡ್ ಮಾಡಿದ್ರೆ ನನಗೆ ಏನ್ ಸಿಗುತ್ತೆ? ಎ ಇ ಸಿಗುತ್ತೆ ಅಲ್ವಾ? ಅಂಡ್ ಇನ್ನ ಒಂದು ರಿಲೇಷನ್ ಗೊತ್ತು that A D and D E are equal. So it is as good as writing, ನಾನು ಎರಡ್ ಸರಿ A D plus A D ಅಂತ ಬರೆದ್ರೆ, since D E and A D are equal, I will get A E itself, correct? Same goes with ಯಾವುದು? ಪಿ ಎಲ್, ಅದಕ್ಕೂ ಹಂಗೆ ಆಗುತ್ತೆ. ಸೊ ನಾನು ಏನ್ ಮಾಡ್ತೀನಿ, ನನ್ನ ಹತ್ರ ಇರೋ ರಿಲೇಷನ್ ಅಲ್ಲೇ ಟೂ ಎ ಡಿ ಅಂತ ಬರಿತೀನಿ. ಸೇಮ್ ನನ್ನ ಹತ್ರ ಇರೋ ರಿಲೇಷನ್ ಅಲ್ಲೇ ಟೂ ಪಿ ಎಂ ಅಂತ ಬರಿತೀನಿ, ಏನು ಚೇಂಜ್ ಆಗಲ್ಲ. ಓಕೆ, ಸೊ ಈಗ ಸೇಮ್ ರಿಲೇಷನ್ ನಾನು ಬರೆದ್ರೆ ಏನಾಗುತ್ತೆ ಇವಾಗ? A B by P Q is equal to B E by Q L is equal to two twice A D. ಎರಡ್ ಸರಿ ಎ ಡಿ ಇದ್ರೆ ಏನಕ್ಕೆ ಈಕ್ವಲ್? ಎ ಇ ಈಕ್ವಲ್ ಆಗುತ್ತೆ. ಸೇಮ್ ಅದೇ ತರ ಎರಡ್ ಸರಿ ಪಿ ಎಂ ಇದ್ರೆ ಏನಾಗುತ್ತೆ? ಎರಡ್ ಸರಿ ಪಿ ಎಂ ಇದ್ರೆ ಪಿ ಎಲ್ ಈಕ್ವಲ್ ಆಗುತ್ತೆ. ಸೊ ಈ ರಿಲೇಷನ್ ಇಂದ ಎಸ್ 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 ಕ್ರೈಟೀರಿಯಾ ಇಂದ ನನಗೇನ್ ಗೊತ್ತಾಯ್ತು? Triangle A B E is similar to triangle P Q L. Again ಇದರಿಂದ ಏನ್ ಯೂಸ್ ಆಯ್ತು? ನನ್ನ ಮೋಟಿವ್ ಇದ್ದಿದ್ದು ಆಂಗಲ್ ಫುಲ್ ಬೇಕಿತ್ತು, ಕರೆಕ್ಟಾ? ಸೊ ಫುಲ್ ಆಂಗಲ್ ಯಾವ್ದೋ ಬೇರೆದಕ್ಕೆ ಈಕ್ವಲ್ ಇತ್ತು. ಈಗ ನನಗೆ ಈ ಪಾರ್ಟ್ ಮಾತ್ರ ಸಿಕ್ಕಿದೆ, ಈ ಫಸ್ಟ್ ಪಾರ್ಟ್ ಮಾತ್ರ ಸಿಕ್ಕಿದೆ. ಓಕೆ, ಏನಾಗುತ್ತೆ ಇವಾಗ ಅಂತ ನೋಡೋಣ. ಈ ಎರಡು ಈಕ್ವಲ್ ಆಗಿರೋದ್ರಿಂದ ಈಗ ಸಿಮಿಲರ್ ಪಾರ್ಟ್ ನನಗೆ ಎ ಬಗ್ಗೆ ಮಾತ್ರ ರಿಲೇಟೆಡ್ ಬೇಕಿತ್ತು. So angle B A E is equal to ಯಾವ್ದಕ್ಕೆ ಈಕ್ವಲ್ ಆಗುತ್ತೆ? B A E will be equal to Q P L, ಕರೆಕ್ಟಾ? ಸೊ ಯಾವ ಪಾರ್ಟ್ಸ್ ಅದು? ಪಾರ್ಟ್ಸ್ are very simple, ಇಲ್ಲೇ ಕಾಣಿಸ್ ಎಲ್ಲ ಕಾಣಿಸ್ಬಿಡುತ್ತೆ. ಬಿ ಎ ಇ ಅಂದ್ರೆ ಈ ಆಂಗಲ್, ಕರೆಕ್ಟಾ? ಸೊ this angle ಅಂದ್ರೆ ಈ ಟ್ರಯಾಂಗಲ್ ಅಲ್ಲಿರೋ ಈ ಪಾರ್ಟ್, this angle ಇಲ್ಲಿ ಏನ್ ಕಾಣಿಸ್ತಾ ಇದೆಯೋ ನಿಮ್ಗೆ, this angle is equal to ಯಾವ್ದು? Q P L. Q P L ಅಂದ್ರೆ ಇದು. ಓಕೆ, ಸಿಮಿಲರ್ಲಿ ಈಗ ಇದೇ ತರ ಅಕಸ್ಮಾತ್ ನಾನೇನಾದ್ರೂ ಸಿಮಿಲರ್ಲಿ ಇಲ್ಲೇ ಮುಗಿಸ್ಬಿಡ್ತೀನಿ ಅದನ್ನು. ಸಿಮಿಲರ್ಲಿ ನಾನೇನಾದ್ರೂ ಇದೇ ತರ ನಾನು ಟ್ರಯಾಂಗಲ್ ಯಾವ್ದು ರೈಟ್ ಹ್ಯಾಂಡ್ ಸೈಡ್ ಯಾವ್ದಿದೆ ಇವಾಗ? ಎ ಇ ಸಿ ಇದೆ, ಕರೆಕ್ಟಾ? ಸೊ ಎ ಬಿ ಇ ತಗೊಂಡಿದ್ದೀನಿ. ಅದೇ ತರ triangle A C E similar to triangle P R L ಮಾಡ್ಬೋದು, ಕರೆಕ್ಟಾ? ಯಾಕೆ? ಈಗ ನಾನು ಈ ಕಡೆ ಎ ಇ ಪಿ ಎಲ್ ತಗೊಂಡಿದ್ದೀನಿ, ನಾನು ಎ ಪಿ ಎಲ್ ನ ಈಗ ಈಕ್ವಲ್ ಏನ್ ತಗೊಂಡು ಅದನ್ನ ಚೇಂಜ್ ಮಾಡಿದ್ರೆ ಇದನ್ನ ಪ್ರೂವ್ ಮಾಡ್ಬೋದು ನೆಕ್ಸ್ಟ್. ಓಕೆ, ಈಗ ನೆಕ್ಸ್ಟ್ ಏನ್ ಬರುತ್ತೆ? ಇದನ್ನ ಇಕ್ವೇಶನ್ ಒನ್ ಅಂತ ಬರಿತೀನಿ, ಯಾವ್ದು ಇಕ್ವೇಶನ್ ಬರ್ದೇ ಇಲ್ಲ. ಸೊ ನೆಕ್ಸ್ಟ್ ಇದರಿಂದ ಏನ್ ಸಿಗುತ್ತೆ ನಂಗೆ?
Angle C A E is equal to angle R P L ಸಿಗುತ್ತೆ. ಓಕೆ, ಈಕ್ವೇಶನ್ ನಂಬರ್ ಟೂ ಅಂತ ಬರಿತೀನಿ. ಅಗೇನ್ ಸಿ ಎ ಇ ಅಂದ್ರೆ ಯಾವ್ದು? ಈ ಕಡೆ ಯೆಲ್ಲೋ ಕಲರ್ ಅಲ್ಲಿ ಇರೋದು. ಸಿ ಈ ಕಡೆ ಯಾವ್ದು ಬಂತು? ಆರ್ ಪಿ ಎಲ್ ಅಂದ್ರೆ ಯಾವ್ದು? ಈ ಆಂಗಲ್. ಓಕೆ, ಸೊ ಎರಡು ಆಂಗಲ್ಸ್ ನ ಈಕ್ವಲ್ ಮಾಡಿದ್ರೆ, ಅಥವಾ ನಾನು ಇವಾಗ equation one and equation two ಎರಡೂನು add ಮಾಡಿದ್ರೆ ನನಗೆ ಏನ್ ಸಿಗುತ್ತೆ? ಸಿಂಪಲ್, ಈ ಕಡೆ ಆಂಗಲ್ ಬಿ ಎ ಇ ಇದೆ, ಕರೆಕ್ಟಾ? So angle B A E plus angle C A E is equal to angle, ಇಲ್ಲಿ ಈ ಕಡೆ ರೈಟ್ ಹ್ಯಾಂಡ್ ಸೈಡ್ ಏನಿದೆ, ರೈಟ್ ಹ್ಯಾಂಡ್ ಸೈಡ್ ನ ರೈಟ್ ಹ್ಯಾಂಡ್ ಸೈಡ್ ಆಡ್ ಮಾಡಿದ್ರೆ Q P L plus R P L. ಯೋಚನೆ ಮಾಡಿ, B A E plus C A E, red and yellow, B A E ಅಂದ್ರೆ ಇದು, ಸಿ ಎ ಇ ಅಂದ್ರೆ ಇದು, ಅದೆರಡನ್ನ ಆಡ್ ಮಾಡಿದ್ರೆ ಫುಲ್ ಆಂಗಲ್ ಎ ಸಿಗುತ್ತಾ? ಸೊ ಆಂಗಲ್ ಎ ಸಿಗುತ್ತೆ ಇಲ್ಲಿ. ಅದೇ ತರ ಈಕ್ವಲ್ಸ್ ಇಲ್ಲೇನ್ ಸಿಗುತ್ತೆ? ಆಂಗಲ್ ಪಿ ಸಿಗುತ್ತೆ. ಇದೇ ನಮಗ್ ಬೇಕಿದ್ದು, ನನ್ ಮೋಟಿವ್ ಇದ್ದಿದ್ದೇ ಇದು, ಕರೆಕ್ಟಾ? Therefore in triangle A B C and P Q R ನಮ್ಗೆ ಏನ್ ಬೇಕಿತ್ತು ಆ ಮೋಟಿವ್ಗೆ ಅದ್ ನಮ್ಗೆ ಆನ್ಸರ್ ಸಿಕ್ತು. And triangle P Q R ನಮ್ಗೆ ಏನಿದೆ? A B by P Q is equal to A C by P R. Next ಏನ್ ಬಂತು? ಇದ್ರ ಜೊತೆಗೆ angle A is equal to angle P. Therefore ಎರಡು ಸೈಡ್ ಮಧ್ಯ ಇರೋ ಆಂಗಲ್ಸ್ ಇಂದ S A S criteria use ಮಾಡ್ಕೊಂಡು ನಾನು ಏನಂತ ಪ್ರೂವ್ ಮಾಡಿದೆ ಈಗ? Triangle A B C is similar to triangle P Q R. So ಅದಕ್ಕೆ ಹೇಳಿದ್ದು ಎಲ್ಲಾ ಪ್ರಾಪರ್ಟೀಸು ಯೂಸ್ ಆಗುತ್ತೆ ಅಂತ. ಸೊ ಇಲ್ಲಿಗೆ ನಿಮ್ಮ fourteenth one most important question ಮುಗ್ದಿದೆ. Pole of length six meter casts a shadow four meter long on the ground, and at the same time a tower casts a shadow of twenty-eight meter long. Find the height of the tower. Okay, so ಇಲ್ಲಿ ಯೆಲ್ಲೋ ಕಲರ್ ಏನ್ ಕಾಣಿಸ್ತಿದೆ ಅದನ್ನ ನಾನು ಟವರ್ ಅಂತ ತಗೋತೀನಿ. ಓಕೆ, ಅಂಡ್ ಪಿಂಕ್ ಕಲರ್ ಏನ್ ಕಾಣಿಸ್ತಾ ಇದೆ ಅದನ್ನ ಪೋಲ್ ಅಂತ ತಗೋತೀನಿ. ಸಿಂಪಲ್, ನಮಗೆ ಕೊಟ್ಟಿರೋ ಇನ್ಫಾರ್ಮೇಶನ್ ಮೇಜರ್ ಇರೋದು ಪೋಲ್ ಬಗ್ಗೆ, ಕರೆಕ್ಟಾ? Pole of length six meter ಅಂದ್ರೆ ಈಗ ಸಪೋಸ್ ಇದನ್ನ pole A B is a pole ಅಂತ ತಗೊಂಡ್ರೆ ಎ ಬಿ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ? ಸಿಕ್ಸ್ ಮೀಟರ್ ಇದೆ ಅಂತ ಕೊಟ್ಟಿದ್ದಾರೆ. It cast the shadow on the ground. Obviously ಈಗ ಬಿ ಇಂದ C, this is your ground, ಕರೆಕ್ಟಾ? ಈಗ ಇದು ಪೋಲ್ ಅಂದ್ರೆ ಗ್ರೌಂಡ್ ಇದಾಗತ್ತೆ, ರೈಟ್? ಸೊ ಬಿ ಇಂದ ಇದನ್ನ ಸಿ ಅಂತ ನೇಮ್ ಮಾಡ್ತೀನಿ. ಎಷ್ಟಿದೆ ಅದು? Shadow is four meter long and at the same time, ಅದೇ ಟೈಮ್ ಅಲ್ಲಿ, okay, tower cast the shadow of twenty eight. Tower ಇಲ್ಲಿದೆ, ಸೊ ಟವರ್ ಇಂದ ಈಗ ಇದನ್ನ ಡಿ ಇ ಅಂತ ಬರಿತೀನಿ. ಸೊ ಡಿ ಇ ಎಫ್ ಅಂತ ಬರೆದ್ರೆ ಟವರ್ದು ಶಾಡೋ ಎಷ್ಟಿದೆ? ಟವರ್ದು shadow twenty eight meter long ಇದೆ. Okay, find the height of the tower. Simple ನೋಡಿ, ಈಗ ನಮಗೆ ಟ್ರಯಾಂಗಲ್ಸ್ ಬೇಕು ಮೇನ್ ಆಗಿ. ಈಗ ನಾನು ಇಲ್ಲಿಂದ ಇಲ್ಲಿಗೆ ಎ ಸಿ ನ ಕನೆಕ್ಟ್ ಮಾಡಿದ್ರೆ, ಓಕೆ, ಎ ಸಿ ನ ಕನೆಕ್ಟ್ ಮಾಡಿದ್ರೆ ನನಗೊಂದು ಆಂಗಲ್ ಸಿಗ್ತಾ ಇದೆ.
At the same time ಅಂದ್ರೆ ಪೋಲ್ ಯಾವ ಟೈಮಲ್ಲಿ ನನಗೆ ಈ ಆಂಗಲ್ ಆಫ್ ಎಲಿವೇಶನ್ ಕೊಡ್ತಾ ಇದೆಯೋ, ಅಂದ್ರೆ ಶಾಡೋ ಅದೆಲ್ಲ ಸೇರಿಸಿ ಏನ್ ಆಂಗಲ್ ಆಫ್ ಎಲಿವೇಶನ್ ಕೊಡ್ತಾ ಇದೆಯೋ, ಅಟ್ the same time ಅಂದ್ರೆ ಇಲ್ಲೂ ಅದೇ ಆಂಗಲ್ ಆಫ್ ಎಲಿವೇಶನ್ ಇದೆ ಅಂತ ಅರ್ಥ, correct? And it is looking like a right angle triangle. So first ನಾನು ಏನ್ ಮಾಡ್ತೀನಿ, ಅದೆರಡು ಸಿಮಿಲರ್ ಅಂತ ಪ್ರೂವ್ ಮಾಡ್ತೀನಿ, so that I can easily find the length ಅಥವಾ height of tower. So in triangle D E F and triangle A B C ನನಗೆ ಒಂದು ವಿಷಯ ಗೊತ್ತಾಯ್ತು, both of them are looking like a right angle triangle and from the ground any perpendicular standing ನೀವು ಕರೆಕ್ಟ್ ಆಗಿ ನೋಡಿದ್ರೆ it can be a building, it can be a pole, it can be a tower, ಅದು ನೈಂಟಿ ಡಿಗ್ರೀಸೇ ಇರುತ್ತೆ. Therefore ನಾನೇನ್ ಬರಿತೀನಿ, angle D E F is equal to angle A B C, both are equal to ninety degree. Okay, and because of the use of the word at the same time, ನಾನು ಯಾವ ಆಂಗಲ್ ಬಗ್ಗೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಬೇಕು, this angle. ಯಾಕಂದ್ರೆ ನಾವು ನೋಡೋದು ಗ್ರೌಂಡ್ ಇಂದ, ಕರೆಕ್ಟಾ? ಈಗ ನಾನು ಸಪೋಸ್ ಇಲ್ಲಿ ನಿಂತಿದ್ದೀನಿ, ಈ ಆಂಗಲ್ ಇಲ್ಲಿ ನಿಂತ್ಕೊಂಡು ನಾನು ನೋಡಿದಾಗ ಲೆಂತ್ ಗೊತ್ತಾಗುತ್ತೆ ನನಗೆ ಪೋಲ್ದು ಅಂಡ್ ಶಾಡೋ ಗೊತ್ತಾಗುತ್ತೆ, ಕರೆಕ್ಟಾ? ಈಗ ನಾನು ಅದೇ ಇಲ್ಲಿ ಇಲ್ಲಿದ್ರೆ ಆಂಗಲ್ ಸಿ ಲೆಂತ್ ಕಡಿಮೆ ಆಗಿರತ್ತೆ ಶಾಡೋದು, right? So these two angles play a very important role, and because of the mention of the word at the same time, the angle of inclination ಅಂತ ಕರೀತಾರೆ. Angle of inclination is equal. Therefore concluding ನಾನು ಏನ್ ಬರಿಬೇಕೀಗ, angle D F E is equal to angle A C B. ಏನಕ್ಕೆ? Angle of elevation at the same time. Okay, ಎರಡು ಕ್ರೈಟೀರಿಯಾ ಸಿಕ್ಕಿದೆ. Therefore next ಏನ್ ಬರಿಬೇಕು ನಾನು, therefore by A A criteria, by A A criteria ಏನ್ ಬರಿಬೇಕು ನಾನು, triangle D E F is similar to triangle A B C. As soon as you write similarity, corresponding uh, sides ಹಂಗೆ ಬರಿಬೇಕು ನಾವು, ಕರೆಕ್ಟ್? ಸೊ ಕರೆಸ್ಪಾಂಡಿಂಗ್ ಸೈಡ್ಸ್ ಏನಾಗುತ್ತೆ, D E by A B is equal to E F by B C is equal to D F by A C. ಈಗ ಇಲ್ಲೇ ನೋಡ್ಬೋದು ನೀವು, ಡಿ ಎಫ್ ಎ ಸಿ ಏನ್ ಅಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇಲ್ಲ, ನನಗೆ ಬೇಕಾಗಿರೋ ಡಿ ಇ ಏನು ಅಂತ ನಾನು ಬೇಕಾದ್ರೆ ಡಿ ನ ಎಕ್ಸ್ ಅಂತ ತಗೋತೀನಿ. ಓಕೆ, ಸೊ ನನಗೆ ಫಸ್ಟ್ ಎರಡು ಸೈಡ್ಸ್ ಏನಿದೆ ಅದೆರಡನ್ನ ಕನ್ಸಿಡರ್ ಮಾಡಿದ್ರೇನೆ ಸಾಕು. ಸೊ ಡಿ ಇ ವ್ಯಾಲ್ಯೂ ಏನಂತ ತಗೊಂಡೆ, ಎಕ್ಸ್ ಅಂತ ತಗೊಂಡೆ, because height ನ ಫೈಂಡ್ ಮಾಡ್ಬೇಕು ನಾವು, D is the height, right? Next A B ಏನ್ ಬಂದಿತ್ತು, A B is six equals E F ಏನಿದೆ, E F is twenty eight, B C ಏನಿದೆ ಬೈ ಫೋರ್ ಇದೆ. ಓಕೆ, ಸೊ ಸಿಕ್ಸ್ ನ ಈ ಕಡೆ ಶಿಫ್ಟ್ ಮಾಡ್ತೀನಿ, x is equal to twenty eight into six divided by four, four one Jha four seven Jha. So x value ಏನಾಗುತ್ತೆ, x is equal to forty two, ಎಲ್ಲ ಮೀಟರ್ಸ್ ಅಲ್ಲಿ ಕೊಟ್ಟಿದ್ದಾರೆ. So x is equal to forty two meters. Therefore height ಎಷ್ಟಾಗುತ್ತೆ, height is equal to forty two meters. ಇಲ್ಲಿಗೆ ನಿಮ್ಮ ಫಿಫ್ಟೀನ್ತ್ ಒನ್ ಮುಗ್ದಿದೆ.
If A D and P M are medians of triangles A B C and P Q R respectively, where triangle A B C is similar to triangle P Q R, prove that A B by P Q is equal to A D by P M. So ನಾನು ಫಸ್ಟ್ ಡೈರೆಕ್ಟ್ ಆಗಿ ನನ್ನ ಕಣ್ಣು ಆ ಪ್ರೂವ್ that ಯಾವ ಟ್ರಯಾಂಗಲ್ ಒಳಗ್ ಬಿಲಾಂಗ್ ಆಗುತ್ತೆ ಅನ್ನೋದು ಐಡೆಂಟಿಫೈ ಮಾಡಬೇಕು. ಓಕೆ, ಎ ಬಿ ಯಾವ ಟ್ರಯಾಂಗಲ್ ಇದೆ ಸ್ಟಾರ್ಟಿಂಗ್ ಅಲ್ಲೇ ಕೇಳಿದ್ರೆ ಎರಡು ಆಪ್ಷನ್ ಇದೆ. One is A B C and A B D. A B C ಇದೆ ಆಕ್ಚುಲಿ, ಕರೆಕ್ಟಾ? ಅಂಡ್ ಎ ಬಿ ಡಿ ಅಲ್ಲೂ ಇದೆ. ನೆಕ್ಸ್ಟ್ ಅದೇ ಕ್ವೆಶನ್ ಎ ಡಿ ಕೇಳಿದ್ರೆ A D is right here. So ಈ A B and A D ಎರಡು ಬಿಲಾಂಗ್ ಆಗೋ ಟ್ರಯಾಂಗಲ್ ಯಾವುದು? ಎರಡು ಇರಬೇಕಾಗಿರುವಂತ ಟ್ರಯಾಂಗಲ್ ಯಾವುದು? A B D, left part of the triangle A B C. Same ಅದೇ ತರ P Q and P M ಯಾವ್ದ್ರಲ್ಲಿದೆ? P Q and P M ಎರಡೂ ಇರೋದು ಪಿ ಕ್ಯೂ ಎಂ ಅಲ್ಲಿ. ಸೊ ನಾನು ನನಗೆ ಬೇಕಾಗಿರೋದು ಪ್ರೂವ್ ಮಾಡ್ಬೇಕು ಅಂದ್ರೆ ಯಾವ ಟ್ರಯಾಂಗಲ್ ಅಲ್ಲಿ ನಾನು ಪ್ರಾಪರ್ಟೀಸ್ ಹುಡುಕ್ಬೇಕು, ಕ್ರೈಟೀರಿಯಾಸ್ ಹುಡುಕ್ಬೇಕು ಅನ್ನೋದು ಕ್ಲಿಯರ್ ಆಯ್ತು. That is A B D and P Q M. ನಾವು let see ಅದ್ರಲ್ಲಿ ನಮ್ಗೆ ಏನೇನ್ ಗೊತ್ತಿದೆ ಇವಾಗ? ನಮ್ಗೆ ಯಾವ್ದಾದ್ರು ಆಂಗಲ್ ಈಕ್ವಲ್ ಗೊತ್ತಿದ್ಯಾ? ಇಲ್ಲ. ನಮ್ಗೆ ಯಾವ್ದಾದ್ರು ಸೈಡ್ಸ್ ಈಕ್ವಲ್ ಗೊತ್ತಿದ್ಯಾ? ಇಲ್ಲ. ಅದೆಲ್ಲದಕ್ಕೂ ಸಪೋರ್ಟ್ ಮಾಡೋದಕ್ಕೆ we have triangle A B C similar to triangle P Q R. Okay, so ಇದರಿಂದ ಫಸ್ಟ್ ನಾನು ಕರೆಸ್ಪಾಂಡಿಂಗ್ ಸೈಡ್ಸ್ ಹೆಂಗಿದೆ ಅಂತ ನೋಡೋಣ. ಕರೆಸ್ಪಾಂಡಿಂಗ್ ಸೈಡ್ಸ್ ಬರೆದ್ರೆ A B by P Q is equal to B C by Q R is equal to A C by P R ಈ ತರ ಬರುತ್ತೆ, ಕರೆಕ್ಟಾ? ಅಂಡ್ ಇದ್ರಲ್ಲಿ ಸಪೋರ್ಟ್ ಮಾಡ್ತಾ ಇರೋದು ಯಾವುದು? A B by P Q ಒಂದೇ ಸದ್ಯಕ್ಕೆ ಸಪೋರ್ಟ್ ಮಾಡ್ತಾ ಇರೋದು. ಓಕೆ, ಇನ್ನೊಂದು ಗಿವನ್ ಇದೆ, ಮೇ ಬಿ ಅದ್ ನಮಗೆ ಹೆಲ್ಪ್ ಮಾಡ್ಬೋದು, ನೋಡೋಣ. A D and P M are medians. Median ಕೆಲಸ ನಮಗೆ ಗೊತ್ತಿದೆ, ಆಪೋಸಿಟ್ ಸೈಡ್ ನ ಕರೆಕ್ಟ್ ಆಗಿ ಬೈಸೆಕ್ಟ್ ಮಾಡುತ್ತೆ. ಸೊ ಎ ಡಿ ಇಂದ ನನಗೆ ಏನ್ ಗೊತ್ತಾಗುತ್ತೆ? B D is equal to D C and ನೋಡಿ B D is half of B C ಅಂತ ಹೇಳ್ಬೋದಾ? I can relate part with the whole part. B D is half of B C ಅಂತ ಹೇಳ್ಬೋದು, equal to half of B C. Same goes with D C. ಅದೇ ತರ ಅಲ್ಲೇನ್ ಬರಿಬೋದು, ಇನ್ನೊಂದು ಪಿ ಎಂ ಗೆ Q M is equal to M R ಅಂತ ಬರಿಬೋದು. Again both of them are half of Q R ಅಂತ ಬರಿಬೋದು. ಓಕೆ, ಅಂಡ್ ಅಬ್ಸರ್ವ್ ಮಾಡಿ, ಇಲ್ಲಿ ನಾನು B C and Q R ಒಂದು ರಿಲೇಷನ್ ತಗೊಂಡಿದ್ದೀನಿ. Same B C and Q R ಇಲ್ಲೂ ರಿಪೀಟ್ ಆಗ್ತಿದೆ. ಸೊ ನನಗೆ ಅಲ್ಲೇ ಒಂದು ಕ್ಲೂ ಸಿಗ್ತಾ ಇದೆ. So I can relate B C and Q R. ಹೆಂಗ್ ರಿಲೇಟ್ ಮಾಡ್ತೀನಿ? ತಿರ್ಗಾ ಇದನ್ನೇ ಬರ್ಕೋತೀನಿ. A B by P Q is equal to, ಈ ಸರಿ ಏನ್ ಮಾಡ್ತೀನಿ, B C in terms of B D and Q M ಬರಿತೀನಿ. Again B D and Q M ಯಾಕೆ ಚೂಸ್ ಮಾಡ್ತಾ ಇದ್ದೀನಿ? Because ನಾನು ಡಿ ಸಿ ಎಂ ಆರ್ ತಗೊಂಡ್ರೆ that doesn't belong to the triangle which I am interested in. ನನಗೆ ಇಂಟ್ರೆಸ್ಟ್ ಇರೋ triangle A B D and P Q M. So B D ಆ ಟ್ರಯಾಂಗಲ್ ಅಲ್ಲಿ ಇದೆ, same goes with Q M. Q M ಅದೇ ಟ್ರಯಾಂಗಲ್ ಅಲ್ಲಿ ಇದೆ, which means A B D and P Q M ನನ್ಗೆ ಏನೋ ಒಂದು ಪ್ರಾಪರ್ಟಿ ಸಿಗುತ್ತೆ. Therefore A B by P Q is equal to, ಇಲ್ಲಿ ಬಿ ಸಿ ಇದೆ. ಸೊ ಬಿ ಸಿ ಬರಿಬೇಕು ಅಂದ್ರೆ ನಾನು ಈ ಟೂ ನ ಶಿಫ್ಟ್ ಮಾಡ್ಬೇಕು, ಕರೆಕ್ಟಾ? ಸೊ ಏನ್ ಬರಿಬೇಕು? Twice B D divided by same ಈ ಕಡೆ ಕ್ಯೂ ಆರ್ ಬೇಕು ಅಂದ್ರೆ ಟ್ವೈಸ್ ಕ್ಯೂ ಎಂ ಅಂತ ಬರಿಬೇಕು. ಸದ್ಯಕ್ಕೆ ಇದೆರಡೇ ತಗೋತೀನಿ. Okay, so two and two cancel ಮಾಡ್ತೀನಿ. I will name this as equation number one.
So ನನ್ನ ಹತ್ರ ಏನೇನ್ ರೆಡಿ ಇದೆ ಇವಾಗ? ಸಿಂಪಲ್, ಏನೇನ್ ಪ್ರಾಬ್ಲಮ್ ಇತ್ತು ಅದನ್ನ ನಾನು ಒಂದೊಂದೇ ಸಾರ್ಟ್ ಮಾಡ್ಕೋತಾ ಇದ್ದೀನಿ. ಎ ಬಿ ಬಗ್ಗೆ ಗೊತ್ತಾಯ್ತು ನನಗೆ ಎ ಬಿ ಡಿ ಅಲ್ಲಿ, ಅದೇ ತರ ಇನ್ನೊಂದೇನು ಬಿ ಡಿ ಬಗ್ಗೆ ಗೊತ್ತಾಯ್ತು. ಸೇಮ್ ಇಲ್ಲೂ ಅಷ್ಟೇ ಪಿ ಕ್ಯೂ ಗೊತ್ತಾಯ್ತು, ಅದೇ ತರ ಕ್ಯೂ ಎಂ ಗೊತ್ತಾಯ್ತು. ನನಗೆ ಎರಡು ಸೈಡ್ ಇದ್ದಾಗ ಇರೋದು ಎರಡು ಕ್ರೈಟೀರಿಯಾ, ಒಂದು ಎಸ್ ಎಸ್ ಎಸ್, ಇನ್ನೊಂದು ಎಸ್ ಎ ಎಸ್, ಕರೆಕ್ಟಾ? ಸೈಡ್ ಬಗ್ಗೆ ಇನ್ನೊಂದು ಸೈಡು ನನಗೆ ಗೊತ್ತಿಲ್ಲ, ಅದೆರಡು ಮೀಡಿಯನ್ನು, ಸೊ ಮೀಡಿಯನ್ ಈಕ್ವಲ್ ಆಗಿ ಇರ್ಲೇಬೇಕು ಅಂತ ಏನಿಲ್ಲ. ಬಟ್ ಈ ಎರಡು ಮಧ್ಯೆ ಇರೋ ಆಂಗಲ್ ಇದೆಯಲ್ಲ, ಯಾವ ಆಂಗಲ್ ಇದೆ ಇಲ್ಲಿ? ಆಂಗಲ್ ಬಿ ಇದೆ. Angle B is a part of A B D as well as angle B is a part of A B C, ಕರೆಕ್ಟಾ? ಅಂಡ್ ಎ ಬಿ ಸಿ ಬಗ್ಗೆ ಇನ್ನೊಂದು ಇನ್ಫಾರ್ಮೇಶನ್ ಗೊತ್ತು, it is similar ಅಂತ ಗೊತ್ತು. ಸೈಡ್ಸ್ ತಗೊಂಡ್ವಿ, ಆಂಗಲ್ ತಗೊಂಡಾಗ ಏನಾಗುತ್ತೆ? We know that angle ಬೇಕಾಗಿರೋದು ಯಾವ್ದು ನನಗೆ? ಆಂಗಲ್ ಬಿ, ಕರೆಕ್ಟಾ? So angle A B C is equal to angle P Q R, ಕರೆಕ್ಟಾ? ಇದು ಎಲ್ಲಿಂದ ಬಂತು? Corresponding angles of similar triangles, ಕರೆಕ್ಟಾ? ಸೊ ಸೈಡ್ಸ್ ರೆಡಿ ಇದೆ, ಆಂಗಲ್ಸ್ ರೆಡಿ ಇದೆ. ಇನ್ನೊಂದ್ಸರಿ ನೀಟಾಗಿ ಬರೆದ್ಬಿಡೋಣ. In triangle A B D and triangle P Q M ಏನಾಗುತ್ತೆ ಇದೆರಡರಲ್ಲಿ? A B by P Q is equal to B D by Q M, that is ready. ಎರಡು ಸೈಡ್ ರೆಡಿ ಆಯ್ತು. ಈ ಎರಡು ಸೈಡ್ ಮಧ್ಯ ಇರೋ ಆಂಗಲ್ ಯಾವುದು? Angle A B C is equal to, ಈಗ ಎ ಬಿ ಸಿ ಬರೆಯಂಗಿಲ್ಲ ಯಾಕಂದ್ರೆ ಎ ಬಿ ಸಿ ಈ ಟ್ರಯಾಂಗಲ್ ಒಳಗಡೆ ಇಲ್ಲ. ಸೊ ಎ ಬಿ ಡಿ ಮಾಡ್ತೀನಿ ಇದನ್ನ, equal to angle P Q M. Therefore ಏನ್ ಬರಿಬೋದು? By S A S criteria, S A S criteria ಏನಾಗುತ್ತೆ? Triangle A B D is similar to triangle P Q M. ಅಲ್ಲಿಗೆ ನಿಮ್ ಕೆಲಸ ಮುಗೀತಾ? ಇಲ್ಲ, ನೀವು ಕರೆಸ್ಪಾಂಡಿಂಗ್ ಪಾರ್ಟ್ಸ್ ಬರಿಬೇಕೀಗ. ಏನ್ ಬರುತ್ತೆ corresponding parts? A B by P Q is equal to B D by Q M is equal to A D by P M. ಏನಕ್ಕೆ ಬರ್ದೆ ಇದನ್ನ ಇನ್ನೊಂದ್ಸರಿ? ಸಿಂಪಲ್ ರೀಸನ್, ನಮಗ್ ಬೇಕಾಗಿರೋದೇನು? A B by P Q equals A D by P M, ಕರೆಕ್ಟಾ? ಸೊ ಇದನ್ನ ನಾನು ಇವಾಗ ಇಗ್ನೋರ್ ಮಾಡಬೇಕು. ಅದೇ ನಮಗೆ ಹೆಲ್ಪ್ ಮಾಡಿದ್ರು I should ignore it. A B by P Q is equal to A D by P M. We have arrived at our answer. Hence sixteenth one ಮುಗೀತು, ಎಕ್ಸಸೈಸ್ ಸಿಕ್ಸ್ ಪಾಯಿಂಟ್ ತ್ರೀ ಕೂಡ ಮುಗೀತು. ಸೊ ನಾನು ನೆಕ್ಸ್ಟ್ ವಿಡಿಯೋ ಯಾವುದು ಅಥವಾ ನೆಕ್ಸ್ಟ್ ಚಾಪ್ಟರ್ ಯಾವುದು ಅನ್ನೋದು ಆದಷ್ಟು ಬೇಗ ನಮ್ಮ ಚಾನಲ್ ಅಲ್ಲಿ ಲೇಟೆಸ್ಟ್ ಅಪ್ಡೇಟ್ಸ್ ಅಲ್ಲಿ ಕೊಡ್ತೀನಿ. ಇದೇ ತರ ಸಪೋರ್ಟ್ ಮಾಡಿ ನಮಗೆ, ಪ್ರತಿಯೊಂದು ಚಾಪ್ಟರ್ಗೂ ಡೀಟೇಲ್ಡ್ ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು tenth standard C B S C ಆಗಲಿ ಅಥವಾ ಎಸ್ ಎಸ್ ಎಲ್ ಸಿ ಆಗಲಿ ಅವ್ರಿಗೆ ಶೇರ್ ಮಾಡಿ. Let them take complete help of this video. Thank you.